ನನಗೆ ತಮಗೆ ಎಲ್ಲಾರ್ಗು ಕೂಡ ನಮ್ ನಮಗ್ ಬೇಕಾದಂತ ಪವಿತ್ರ ಗ್ರಂಥಗಳು ಇರಬಹುದು ಮುಸಲ್ಮಾನರಿಗೆ ಕುರಾನ್ ಪವಿತ್ರ ಗ್ರಂಥ ಆಗ್ಬೋದು ಕ್ರಿಶ್ಚಿಯನ್ರಿಗೆ ಬೈಬಲ್ ಪವಿತ್ರ ಗ್ರಂಥ ಆಗ್ಬೋದು ಹಿಂದೂಗಳಿಗೆ ಭಗವದ್ಗೀತೆ ಆಗ್ಬೋದು ರಾಮಾಯಣ ಆಗ್ಬೋದು ಮಹಾಭಾರತ ಆಗ್ಬೋದು ಬುದ್ಧಂದ ಆಗ್ಬೋದು ಗ್ರಂಥ ಸಾಹಿಬ್ ಆಗ್ಬೋದು ಬೇಕಾದಷ್ಟು ಗ್ರಂಥಗಳಿವೆ ಅವ್ ಯಾವ್ದು ಬೇಕಾದ್ರು ಪವಿತ್ರ ಆಗಬಹುದು ನಮ್ದು ಯಾವ್ದು ತಕ್ರಾರಿ ಅದೆಲ್ಲ ನಮ್ಮ ದೇವ್ರ ಮನೆಗೆ ಮಾತ್ರ ಸೀಮಿತ ಮನೆಯಿಂದ ಹೊರಗಡೆ ಹೊಸಲು ದಾಟದ್ಮೇಲೆ ನಮ್ಮೆಲ್ಲರಿಗೂ ಇರ್ತಕ್ಕಂತ ಇಡೀ ಭಾರತದಲ್ಲಿ ಇರತಕ್ಕಂತ ಏಕೈಕ ಪವಿತ್ರ ಗ್ರಂಥ ಅಂದ್ರೆ ಭಾರತದ ಸಂವಿಧಾನ ಕಾನ್ಸ್ಟಿಟ್ಯೂಷನ್ ಐ ಹ್ಯಾವ್ ಟೇಕನ್ ಓತ್ ಫೋರ್ ಟೈಮ್ಸ್ ಒನ್ ಆಸ್ ಎ ಲಾಯರ್ ಒನ್ ಆಸ್ ಅ ಡಿಸ್ಟ್ರಿಕ್ಟ್ ಜಡ್ಜ್ ಒನ್ ಆಸ್ ಎ ಜಡ್ಜ್ ಆಫ್ ದಿ ಹೈಕೋರ್ಟ್ ಆಸ್ ಅಡಿಷನಲ್ ಅಂಡ್ ಅಗೈನ್ ಆನ್ ದಿ ಜಡ್ಜ್ ಆಫ್ ದಿ ಹೈಕೋರ್ಟ್ ಮೆನ್ ಐ ಹ್ ಬಿನ್ ಮೇಡ್ ಆಸ್ ಪರ್ಮನೆಂಟ್ ಹೆಂಗೋ ಮೊನ್ನೆ ಮೊನ್ನೆ ತನ್ನೆ ಕೆಲಸಕ್ಕೆ ಸೇರ್ಕೊಂಡು ಆಲ್ರೆಡಿ ಸಿಗ್ತಾರ್ ಅಂತಂದ್ರೆ ವೆರಿ ಈಸಿ ಮಮ ಅಂತ ಅರ್ಥ ಆಯ್ತಲ್ಲ ಏನಾಗಿದೆ ಅಂತ ಮೇಲ್ಗಡೆ ನಮಗ್ ಕೊಡೋ ರೆಸಿಟಿನಲ್ಲಿ ಒಂಬತ್ತು ಸಾವಿರ ಕೆಳಗಡೆ ಕಾರ್ಬನ್ ಕಾಪಿನಲ್ಲಿ ಆರ್ ಸಾವಿರ ಇದೆಲ್ಲ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಅಲ್ಲಿ ಬಹಳ ನಡೆದೋಗಿತ್ತು ಐನೂರು ರೂಪಾಯಿ ಮೇಲ್ಗಡೆ ಕೆಳಗಡೆ ಬರ ರೂಪಾಯಿ ಇಂದ ಒಂದು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ತಗೊಂಡಿದಿರಿ ನೂರನ್ನೊಂದು ರೂಪಾಯಿ ಇಂತ ತೋರಿಸಿದಿರಿ ಮೂರ್ ಒಬ್ರಿಂದ ಏನಾಗುತ್ತೆ ಅಂತ ಅನ್ಬೇಡಿ ಒಬ್ಬೊಬ್ರು ಕೂಡ ಇಂಪಾರ್ಟೆಂಟ್ ಬಹಳ ಹಿಂದಿಕೆ ಅಕ್ಬರು ತನ್ನ ಮಗನ್ಗೆ ಯುವರಾಜ ಪಟ್ಟಾಭಿಷೇಕ ಮಾಡ್ಬೇಕಾಗಿತ್ತು ಅವನು ಒಂದು ಹದಿನಾರಕ್ಕೋ ಹದಿನೇಳಕ್ಕೋ ಹದಿನೆಂಟಕೋ ಬಂದಿದ್ದ ಒಂದು ಯುವರಾಜ ಪಟ್ಟಾಭಿಷೇಕ ಮಾಡಬೇಕಾಗಿತ್ತು ಅದಕ್ಕೆ ಒಂದು ಡಂಗೂರ ಸನ್ಮಾನ್ಯ ಪ್ರಜೆಗಳೇ ನಿಮ್ಗೆ ಯುವರಾಜರು ಬರ್ತಾ ಇದ್ದಾರೆ ಈ ಅಮಾವಾಸ್ಯ ರಾತ್ರಿ ನಿಮ್ಮ ನಿಮ್ಮನೆಗಳಿಂದಲ್ಲ ಒಂದೊಂದು ಲೋಟ ಹಾಲು ತಗೊಂಬಂದು ಕೊಡಿ ಅರಮನೆಗೆ ಗೊತ್ತಾಯ್ತಲ್ಲ ನಾವು ಮಾರ್ನೇ ದಿವಸ ಅದಕ್ಕೆ ಸಕ್ಕರೆ ಗೋಡಂಬಿ ದ್ರಾಕ್ಷಿ ಖರ್ಜೂರ ಬಾದಾಮಿ ಎಲ್ಲ ಸೇರಿಸಿ ಒಳ್ಳೆ ಶಾವಿಗೆ ತರಿಸಿ ಮಾಡಿಸಿ ಪಾಯಸ ಮಾಡಿಸಿ ನಿಮ್ಮ ಮನೆಗೆಲ್ಲ ಎಡೆರ ಲೋಟ ಹಂಚಿಸ್ತೀವಿ ಅಂತ ನಂಗುರ ಓಡಿಸಿದ್ರು ಅರ್ಥ ಆಯ್ತಲ್ಲ ಪ್ರತಿಯೊಬ್ಬ ಪ್ರಜೆಯು ಪಾಲ್ಗೊಳ್ಳಬೇಕು ಈ ಪರೀಕ್ಷೆಗೆ ಎಂದ್ರು ಯಾವ ಪರೀಕ್ಷೆಗೆ ಪಾಲ್ಕೊಡೋ ಪರೀಕ್ಷೆಗೆ ಮತ್ತೆ ಇದರಲ್ಲಿ ಯಾರು ಪಾಲ್ಗೊಳ್ಳಲ್ವೋ ಅವ್ರಿಗೆ ತಲೆದಂಡ ಅಂತಂದ್ರು ಸೊ ಏನ್ ದೊಡ್ಡ ಕ್ಯೂ ಆಗ್ಬಿಡ್ತು ಅರಮನೆ ತರದ್ ಮೈದಾನದಲ್ಲಿ ಅರಮನೆ ಮೈದಾನದಲ್ಲಿ ದೊಡ್ಡದೊಂದು ಪೀಪ ಇಡಿಸ್ಬಿಟ್ರು ಅಷ್ಟೆತ್ರದಲ್ಲಿ ಅದಕ್ಕೆ ಅಲ್ಲಿ ಮೇಲ್ಗೋಗಿ ಹತ್ಬೇಕಲ್ಲ ಅದಕ್ಕೆ ಈ ಕಡೆಯಿಂದ ಒಂದು ಏಣಿ ಮಾಡಿಸಿದ್ರು ಅಲ್ಲಿ ಹೋಗೋದು ಹಾಲ್ ಹಾಕೋದು ಆ ಕಡೆಯಿಂದ ಏಣಿಯಿಂದ ಇಳಿದೋಗೋದು ಸರಿ ಎಲ್ಲ ಶುರು ಆಯ್ತು ಅದನ್ನ ಬೇಗಂಗಳ ಅಂತಪುರದ ಕಡೆ ಸೈಡ್ಗಿಡಿಸಿದ್ರು ಯಾಕೆಂದ್ರೆ ಅವ್ರು ಹಾಕ್ಬಿಡ್ಲಿ ಅಂತ ಗೊತ್ತಾಯ್ತಲ್ಲ ಅದೆಲ್ಲ ಮಾಡಿಸಿ ಇಡಿಸಿದ್ರು ಸರಿ ಸಾಯಂಕಾಲ ಆಗೋದೆ ಕಾಯ್ಕೊಂಡಿದ್ರು ಕತ್ಲಾಗ್ಬೇಕಲ್ಲ ಕತ್ಲಾಯ್ತು ಆಗಿದ ತಕ್ಷಣ ಶುರು ಹಾಕಿದ್ರು ಒಬ್ಬೊಬ್ಬರಾಗಿ ಬೇಗಂಗಳು ಹಾಕಿದ್ರು ಅದಾದ್ಮೇಲೆ ಮಹಾಮಂತ್ರಿಗಳೆಲ್ಲ ಹಾಕಿದ್ರು ಇನ್ನೊಬ್ರು ಹಾಕಿದ್ರು ಮತ್ತೊಬ್ರು ಹಾಕಿದ್ರು ರಾಜ್ ಭಟ್ರು ಹಾಕಿದ್ರು ಮತ್ತೊಬ್ರು ಸೇನಾಧಿಪತಿಗಳು ಕೊನೆ ಪ್ರಜೆವರೆಗೂ ಎಲ್ಲಾರು ಹಾಕಿದ್ರು ಮಾರನೇ ದಿನ ಬೆಳಗ್ಗೆ ಪಾಯಸ ಮಾಡಬೇಕು ಅಂತ ಅಡಿಗೆ ಅವರೆಲ್ಲ ನೋಡ್ತಾರೆ ಬರೇ ನೀರು ಬರೇ ನೀರು ಮಂತ್ರಿನ್ ಕರ್ಸಿದ್ರು ಎಲ್ಲಿ ಏನಾರ ಕರೆಕ್ಟ್ ಆಗಿ ಡಂಗರ ಓಡಿಸಿದನ್ನ ಏನಾಗಿದ್ದೆ ನೋಡೋಣ ಅಂತ ಹಾಲ್ ಹಾಕ್ಬೇಕು ಅಂತಿದ್ದೆ ಹೊರೇ ನೀರಿದೆಯಲ್ಲ ಇದೇನಿದು ಅನ್ಯಾಯ ಇದ್ರಲ್ಲಿ ಏನೋ ಮೋಸ ಆಗಿದೆ ಇದಕ್ಕೆಲ್ಲ ಉತ್ತರ ಹೇಳ್ಬೇಕು ಅಂದ್ರೆ ಆ ಬೀರ್ಬಲ್ಯ ಕರೆಕ್ಟ್ ನೆಲೆದನ್ನ ಹುಡ್ಕಿ ಅಂತ ಆವಾಗ ಒಬ್ಬ ಮೆಲ್ಲ ಗಂಡ ಸಾರ್ ಬೀರ್ಬಲ್ ನೆನ್ನೆಯಿಂದ ಕಾಣ್ತಾ ಇಲ್ಲ ಕಾಣ್ತಾ ಇಲ್ವಾ ಹಂಗ ಒಂದೇ ಏನೋ ಕಿತಾಪತಿ ಇದ್ರೆ ಇದೆ ಹುಡ್ಕೊಂಬನ್ನಿ ಹೋದ್ರು ಹುಡ್ಕುದ್ರು ಅವ್ನ ಮನೆಲ್ಲ ಬಚ್ಚೊಂಡಿದ್ದ ಕರ್ಕೊಂಬಂದ್ ಹಾಕ್ಬಿಟ್ಟು ಎಲ್ಲ ಕೇಳಿದ್ರು ಏ ಬೀರ್ಬಲ್ ಏನಾಗಿದೆ ಅವನ್ ನೇರವಾಗಿ ಕೇಳ್ದ ಎಲ್ಲ ಪಬ್ಲಿಕ್ ಮುಂದೆ ಅವಮಾನನ ಪ್ರೈವೇಟ್ ಅವಮಾನನ ನೋಡ್ದ ರಾಜ ಯಾಕೆ ಸುಮ್ನೆ ರಿಸ್ಕ್ ಸರಿ ಬಾ ಒಳಗಡೆ ಕರೆದ್ರು ಆಗ ಒಂದ್ ಪ್ರಶ್ನೆ ಕೇಳ್ದ ಅವನು ರಾಜ್ರೆ ನಿಮ್ಗೊಂದ್ ಪ್ರಶ್ನೆ ಕೇಳ್ತೀನಿ ನಿಮ್ಮ ಮಗಂದು ಯುವರಾಜ್ ಪಟ್ಟಾಭಿಷೇಕ ನಾನ್ಯ ಕಾಲಾಗ್ತದೆ ಮೂಲಭೂತವಾದ ಡೌಟ್ ಸರಿ ಆಯ್ತು ಅದಕ್ಕೆ ಏನೋ ಹೇಳಿದ್ರು ಆಯ್ತು ಇರ್ಲಿ ಪರವಾಗಿಲ್ಲ ನೋಡಪ್ಪ ಅಂತ ಮತ್ ಯಾಕೆ ಹಾಕ್ಲಿಲ್ಲ ಎಲ್ಲ ಹಾಕಿದಾರಲ್ಲ ಅಂತ ಅದಕ್ಕೆ ಅವನು ಹೇಳ್ದ ನಿಮ್ಮ ಮಹಾಪ್ರಜೆಗಳು ಎಂತ ಒಳ್ಳೆಯವರು ಅಂದ್ರೆ ಊರವರೆಲ್ಲ ಹಾಲ್ ಹಾಕ್ತಾರೆ ನನ್ನೊಬ್ಬ ಹಾಕಿದ್ರೆ ಹೆಂಗ್ ಗೊತ್ತಾಗತ್ತೆ ಅಂತ ಆಗ್ತದೆ ಹೌದಾ ಅಂತಾಯ್ತು ಮಹಾರಾಜರು ಮಂತ್ರಿ ಕರ್ಸಿದ್ರು ಏ ಮಂತ್ರಿ ನೀನೇನ್ ಮಾಡ್ ಈರ್ಬಲ್ ಹೇಳಿದ್ದೆ ನಂಗೋ ಡೌಟ್ ನಾನು ನೀರಾಕ್ ಸರಿ ಬೇಗಂಗಳನ್ನ ಕೇಳಿ ಬೇಗಂಗಳನ್ನ ಕೇಳಿದ್ರು ಸಬಿ ಧೂಲ್ ಡಾಲ್ತಾ ನಮ್ ಅಂತ ಪಾನಿ ಡಾಲ್ದಿಯ ಕೊನೆಗೆ ಲಾಸ್ಟ್ಗೆ ಲಾಸ್ಟ್ಗೆ ಬೀರ್ಬಲ್ ಜಾಪನಾ ಇರ್ದಲ್ಲ ಬಿಟ್ಬಿಡಿ आपने क्या किया होला? ಅಪ್ಪರ ಹೇಳ್ತಾನೆ ಏ ಬಿರ್ಬಲ್ ನೀ پانی डाल दिया. ಈಗ ಇವರಿಗೆ ಎಷ್ಟೋಕ್ಕೆ ಸಿಕ್ಕಪಟ್ಟೆ ಅವಮಾನ ಆಗೋಗಿತ್ತು ಅಲ್ಲ. तुमने क्या किया ಅಂತ ಕೇಳಿದ್ವಿ. یارಗೆ. یارಗೆ. ಬಿರ್ಬಲ್ಗೆ. ಹೇಳಿದಾ ನಿಮ್ಮ ಗನ್ನ बर्थडेಗೆ ನಾನು ಯಾಕ ಹಾಳಾಕಲಿ? நான் அதுக்கு பார்ட்டிசிபேட்டே மாலைதண்ட அந்தந்த உத்தர வைக்கல்தலை எங்க தைகிர் நீ வாண்டர் சோ ஐ ஆம் சூர் தட் யூ வி நாட் டேக் அவே மை லோ ஐ டி நாட் பார்ட்டிபேட் ஒன்னே பட்சக்கு நமக்கு ஒழிதக்க சஹாயமாக்காக பரவாயில்ல எட்ட சஹாயமா காண்ட்ரிபியூட் யூ ஷூ கான்ட் காண்ட்ரி குட் ಒಂದು ಲಕ್ಷ ಅರವತ್ತಾರು ಸಾವಿರ ರೂಪಾಯಿ ಇಸ್ಕೊಂಡ್ಬಿಟ್ಟು ನೂರ ಹನ್ನೊಂದು ರೂಪಾಯಿ ಇಂತ ಕೆಳಗಡೆ ಕಾಪಿನಲ್ಲಿ ಹಾಕ್ತಿರಲ್ಲ ಇನ್ನು ಒಂದು ಅರವತ್ತೈದು ಒಂದು ಲಕ್ಷ ಅರವತ್ತೈದು ಸಾವಿರ ರೂಪಾಯಿ ತಿಂದ ಹಾಕೊಂಡ್ಬಿಟ್ಟಿದಿರಿ ನನಗೆ ಅದು ಗೊತ್ತಿಲ್ಲ ನೀವು ಹೋಗಿ ಸರೆಂಡರ್ ಆಗಿ ಬೇಲ್ ತಗೋತೀನಿ ಅಂತಂದ್ರೆ ಪರ್ಮಿಷನ್ ಕೊಡ್ತೀನಿ ಇಲ್ಲ ಅಂತಂದ್ರೆ ಆರ್ಡರ್ ಬರಿ ಅಂದ್ರೆ ಬರೀತೀನಿ ತಮಗೆ ಇಚ್ಛೆಗೆ ಬಿಟ್ಟಿದ್ದು ಅಲ್ಲಿ ಅವನ್ ಯಾರ ಜವಾನನ್ನ ಹಿಡ್ಕೊಂಡ್ಬಿಟ್ಟಿದ್ದಾರೆ ಜವಾನ ಏನ್ ಮಾಡ್ತಾನೆ ಗ್ರಾಮ ಪಂಚಾಯತ್ ಎಲ್ಲ ಕಸ ಗೂಡಿಸ್ತಾನೆ ಅವನಿಗೆ ಬೇಲ್ ಕೊಟ್ಟಿದ್ರೆ ಪ್ಯಾರಿಟಿ ಏನ್ ಬರುತ್ತೆ ಇವನ್ ಹಾಕಿರ್ಲಿಲ್ಲ ಸ್ವಾಮಿ ದುಡ್ಡು ಬಂದಿದ್ರೆ ನಾವ್ ಯಾಕೆ ಅಲಿಗೇಷನ್ ಮಾಡ್ತೀವಿ ನಿಮ್ ಅವ್ರನ್ನ ಇಟ್ಕೊಳ್ಳಿ ಅವ್ರು ಹೇಳಿ ಇಂಥವನ್ ತಿಂದ ನನ್ನ ದುಡ್ಡಲ್ಲಿ ಇಂಥವನ್ ತಿಂದ ಅಂತ ತೋರಿಸಿ ಸಚಿನ್ ಸಚಿನ್ ತಾನೆ ತಾವು ನಿಮ್ ಹೆಸರೇನು ಇಲ್ಲಿರೋದ್ ಹೆಸರು ಸಚಿನ್ ಅಂತಿದ್ರೆ ನೀವು ಅಜಯ ಆಲ್ ರೈಟ್ ಅಜಯ್ ಅವರೇ ಅಧಿಕಾರ ವಿಕೇಂದ್ರೀಕರಣ ಅಂತ ಲಾಡಬಲ್ ಆಬ್ಜೆಕ್ಟ್ ನನ್ನ ಪ್ರಕಾರ ಯಾರ ಜೆ ಎಚ್ ಪಾಟೀಲ್ ಪಟೇಲ್ ಅವರೆಲ್ಲ ಇದ್ದಾಗೆಲ್ಲ ಅದೆಲ್ಲ ಏನೋ ಮಾಡಿ ಪಂಚಾಯತ್ ರಾಜ ಆಗ್ತದೆಲ್ಲ ಮಾಡಿ ಮಾಡಿದ್ರು ರಾಮಕೃಷ್ಣ ಹೆಗಡೆ ಅವ್ರ ಇದ್ದಾಗ ಅದೆಲ್ಲ ಉದ್ದೇಶ ಬಹಳ ಒಳ್ಳೇದು ಒಂದ್ ಯಾವ್ದೋ ಕಷ್ಟಕ್ಕೆ ತಕ್ಕೊಳಕ್ಕೆ ಇನ್ನೊಂದ್ ಯಾವ್ದೋ ಸಣ್ಣ ಪುಟ್ಟ ಗ್ರಾಮದಲ್ಲಿ ಮೋರಿ ನ ಸರಿಪಡಿಸೋದಿಕ್ಕೆ ಗ್ರಾಮ ನೈರ್ಮಲ್ಯೀಕರಣಕ್ಕೆ ಇತ್ಯಾದಿ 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 ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ವಿಧಾನಸೌಧಕ್ಕೆ ಬಂದು ತೊಂದರೆ ಕೊಡಬಾರ್ದು ನಿಮ್ ನಿಮ್ಮ ಗ್ರಾಮಗಳಲ್ಲಿ ಕರ ವಸೂಲಿ ಮಾಡೋ ಜವಾಬ್ದಾರಿ ನಿಮ್ಗೆ ಕೊಡ್ತೀವಿ ಅದನ್ನ ಟ್ಯಾಕ್ಸ್ ನ ನೀವು ಕಲೆಕ್ಟ್ ಮಾಡ್ಕೊಳ್ಳಿ ಆ ಟ್ಯಾಕ್ಸ್ ನ ನಿಮ್ಮ ಹತ್ರನೇ ಇಟ್ಕೊಳ್ಳಿ ಅದರಿಂದ ಅದಕ್ಕೆ ಬೇಕಾದಂತ ಏನ್ ಬೇಕೋ ನಿಮ್ಮ ಗ್ರಾಮದ ಕೆಲಸ ಕಾರ್ಯಗಳನ್ನ ನೀವು ನೀವೇ ಮಾಡ್ಕೊಳ್ಳಿ ಎಲ್ಲದಕ್ಕೂ ನಮ್ಮ ಕಡೆ ಬರೋದಲ್ಲ ಅಂತ ಹೇಳಿ ಕೆಲಸ ಕೊಟ್ಟು ಅದಕ್ಕೊಂದು ಪಂಚಾಯಿತಿ ಅಂತ ಮಾಡಬೇಕು ಪಂಚಾಯಿತಿ ಮಾಡೋ ಕಾಲಕ್ಕೆ ಅದು ರಾಜಕೀಯವಾಗಿ ಯಾರು ಇರಬಾರ್ದು ಅದು ರಾಜಕೀಯ ಪಕ್ಷಗಳಿಗಲ್ಲ ಆ ಗ್ರಾಮದಲ್ಲಿರೋರೇ ಒಬ್ಬರನ್ನ ಲೀಡರ್ ಅಂತ ಆಯ್ಕೆ ಮಾಡಬೇಕು ಅವ್ರು ಅದನ್ನ ಮಾಡ್ಬೇಕು ಆ ನಂತರ ಆ ಗ್ರಾಮದವರು ಅದನ್ನ ಶುಚಿತ್ವ ನೈರ್ಮಲ್ಯ ಶಾಲೆ ಮತ್ತೊಂದು ಮಗ್ದೊಂದು ಮಾಡ್ಲಿ ಇಷ್ಟಕ್ಕೆ ಇಷ್ಟು ದುಡ್ಡು ಕೊಡ್ತೀವಿ ಅದಲ್ದಲ್ಲೇ ನಮ್ಮ ಕಡೆಯಿಂದಲೂ ಇಷ್ಟು ದುಡ್ಡು ಕೊಡ್ತೀವಿ ಅನುದಾನ ಅಂತ ಗೊತ್ತಾಯ್ತಲ್ಲ ಅಂದ್ರೆ ಬೇರೆ ಅವರೆಲ್ಲ ಕೊಟ್ಟಿರ್ತಕ್ಕಂಥ ಟ್ಯಾಕ್ಸ್ ಇಂದನು ಅದಕ್ಕೆಲ್ಲ ಎಷ್ಟ್ಬೇಕು ರೂರಲ್ ಡೆವಲಪ್ಮೆಂಟ್ಗೆ ಅನ್ನೋದನ್ನು ಕೊಡ್ತೀವಿ ಅಂತ ಕೊಟ್ಟರು ಅದಕ್ಕೆ ಕಾಲಾನ್ ಕಾಲಕ್ಕೆ ದುಡ್ಡು ಜಾಸ್ತಿ ಮಾಡ್ತಾ ಬಂದ್ರು ಅನುದಾನನ ಗ್ರಾಂಟ್ನ ಅಷ್ಟಾದ್ರೂ ಆ ಗ್ರಾಮ ಎಲ್ಲ ಹಂಗೆ ಇದೆಯಲ್ಲ ಯಾಕೆ ಅಷ್ಟಾದ್ರೂ ಆ ಗ್ರಾಮ ಎಲ್ಲ ಹಂಗೆ ಇದೆಯಲ್ಲ ಯಾಕೆ ಆ ಬಿಲ್ಗಳ್ ನೋಡಿ ಎಷ್ಟು ಕೆರೆ ಕಟ್ಟೆಗಳನ್ನ ಅವ್ರು ಉದ್ಧಾರ ಮಾಡಿದ್ದಾರೆ ಆಮೇಲಿಂದ ಆ ಹಸುಗಳಿಗೆ ನೀರು ಕುಡಿಯೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ ಆಮೇಲೆ ಮೇವು ಏನೇನು ವ್ಯವಸ್ಥೆ ಮಾಡಿದ್ದಾರೆ ಆಮೇಲಿಂದ ಅವರ ಕೆರೆ ನೈರ್ಮಲ್ಯ ಎಷ್ಟು ಕಾಪಾಡಿದ್ದಾರೆ ಆಮೇಲೆ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಎಷ್ಟು ಕೃಷಿ ಹೊಂಡಗಳನ್ನ ತೋಡಿದ್ದಾರೆ ಆಮೇಲೆ ಗ್ರಾಮ ಸಡಕ್ ಯೋಜನೆ ಅಂತ ಸೆಂಟ್ರಲ್ ಗವರ್ನಮೆಂಟ್ ಇಂದ ಇಸ್ಕೊಂಡು ಸ್ಟೇಟ್ ಗವರ್ಮೆಂಟ್ ಇಂದ ಇಸ್ಕೊಂಡು ಅಲ್ಲಿ ರಸ್ತೆಗಳನ್ನ ಮಾಡಿದರೆ ಇವತ್ತಿಗೂ ಅಲ್ಲಿ ಯಾರು ಓಡಾಡ್ಬೋದ ಬಚ್ಚಲ್ ಗತಿ ಏನು ಶಾಲೆ ಗತಿ ಏನು ಕಾಂಪೌಂಡ್ ಗತಿಯೇನು ಹೆಲ್ತ್ ಸಂಬಂಧಪಟ್ಟಿದ್ದೇನು ಅಂತೆಲ್ಲ ಪ್ರತಿ ವರ್ಷ ಬಿಲ್ ರೈಸ್ ಆಗ್ತಾ ಇದೆ ಪ್ರತಿ ವರ್ಷ ಬಿಲ್ಲು ಪಾಸ್ ಆಗ್ತಾ ಇದೆ ಅದನ್ನ ಇವ್ರೂ ಅಕೌಂಟೆಂಟ್ ಜನರಲ್ ಆಫೀಸ್ ಅವರು ಅದನ್ನೆಲ್ಲ ವ್ಯವಸ್ಥೆ ನೋಡಿ ಸರಿ ಇದೆ ಅಂತ ಹೇಳ್ತಾ ಇದಾರೆ ಹಾಗಾದ್ರೆ ಗ್ರಾಮ ಯಾಕೆ ಹಂಗೆ ಇದೆ ಹಳೆ ಕಲ್ಲು ಹೊಸ ಬಿಲ್ಲು ಅದ್ರ ಕಲೆಕ್ಷನ್ ಹೆಂಗೋ ಅಂತಂದ್ರೆ ಅವನ್ ನೋಡ್ದ ಅವರೇ ಆ ಪ್ರಕಾರದಲ್ಲಿ ತಿಂತಿದ್ರೆ ಇಷ್ಟು ತಿಂದ್ರೆ ನನ್ಗೆನ್ ಆಗತ್ತೆ ಅವನ ಯಾರೋ ಅವನು ಉದ್ದಾರ ಆಗಕ್ಕೆ ಅಂತ ದುಡ್ಡಿಟ್ಟಿದ್ರೆ ಅದನ್ನ ನುಂಗಾಕ್ ಬಿಟ್ರೆ ನೂರದ ಒಂದ್ ಲಕ್ಷ ಅರವತ್ತಾರು ಸಾವಿರ ನೂರನ್ನೊಂದು ಅಂತ ಬರ್ದಾಕ್ ಬಿಟ್ರೆ ಒಬ್ಬ ಬಿಲ್ ಕಲೆಕ್ಟ್ರು ಅದು ಒಂದು ಒಂದು ಗ್ರಾಮದಲ್ಲಿ ಹಿಂಗಾಗಿದ್ರೆ ಎಲ್ಲಾ ಸರಿ ಹೋಗ್ಬಿಡುತ್ತೆ ಅನ್ಕೊಂಡಿರ್ತೀರಾ ಇವನ್ ಪಕ್ಕದ ಗ್ರಾಮ ಕೇಳ್ಕೊಟ್ಟಿರ್ತೀನಿ ಹೆಂಗೋ ಮೊನ್ನೆ ಮೊನ್ನೆ ತನ್ನೇ ಕೆಲ್ಸಕ್ಕೆ ಸೇರ್ಕೊಂಡು ಆಲ್ರೆಡಿ ಸಿಕ್ತಾರ್ ಅಂತಂದ್ರೆ ವೆರಿ ಈಸಿ ಮಮ್ಮ ಅಂತ ನನಗೆ ಅದು ಗೊತ್ತಿಲ್ಲ ನೀವು ಹೋಗಿ ಸರೆಂಡರ್ ಆಗಿ ಬೇಲ್ ತಗೋತೀನಿ ಅಂತಂದ್ರೆ ಪರ್ಮಿಷನ್ ಕೊಡ್ತೀನಿ ಇಲ್ಲ ಅಂತಂದ್ರೆ ಆರ್ಡರ್ ಬರಿ ಅಂದ್ರೆ ಬರಿತೀನಿ ತಮಗೆ ಇಚ್ಛೆಗೆ ಬಿಟ್ಟಿದ್ವಿ